ಕಲ್ಚರಲ್ ಪ್ರೋಗ್ರಾಮಿನ ಆಫೀಸಿನ ಕಚೇರಿ ಬಳಿ ಇದ್ದೇನೆ. ಇಲ್ಲಿ ಬಹಳ ಉತ್ಸಾಹದಲ್ಲಿ ಕಾರ್ಯಕರ್ತರು.
അശോകാണ്. ഇത് നമ്മുടെ ഗണേഷ് മീപ്പഗിരി, അദ്ദേഹമാണ് സ്റ്റേജ് ഇൻചാർജ്.
ನಮ್ಮ ಕಾರ್ಯಕರ್ತರು ಚೇರ್ ತೆಗಿಲಿಕ್ಕೆ ಬರ್ತಾ ಇದ್ದಾರೆ.
ಭರತ್.
ನೀವು ದಯಮಾಡಿ
ಭರತ್.
ಭರತ್.
ನಮ್ಮೊಂದಿಗೆ ಸಹಕರಿಸಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. 1 ಗಂಟೆ ಇಲ್ಲಿದ್ದ ಭಕ್ತ ಮಹಾಶಯರೆಲ್ಲರೂ ವೇದಿಕೆ ಒಂದಕ್ಕೆ ತೆರಳಬೇಕಾಗಿ ನಿಮ್ಮಲ್ಲಿ ശേഷമേ ഇവിടെ ഏകദേശം 1.5 മണിക്കൂർ ശേഷമേ ഇവിടെ നൃത്യ പരിപാടി ആരംഭിക്കുന്നതാണ്. അതുകൊണ്ട് നമ്മുടെ വോളണ്ടിയർമാർ ചെയർ എടുക്കാൻ വേണ്ടി ഇവിടെ വരുന്നതാണ്. ഞങ്ങളോട് സഹകരിക്കണമെന്ന് നിങ്ങൾ.
ನಮಸ್ತೆ, ನಿಮ್ಮ ಒಂದು ಪರಿಚಯ ಮಾಡಿಕೊಂಡು ನೀವು ಈ ಕಲ್ಚರಲ್ ಕಮಿಟಿ ಯಾವ ಥರ ಈ ಒಂದು ಬ್ರಹ್ಮಕಲಶ ಸಂದರ್ಭದಲ್ಲಿ ಯಾವ ಥರ ಕೆಲಸ ಮಾಡ್ತದೆ ಅನ್ನೋದು ಹೇಳಿ.
ನಮಸ್ತೆ, ನಾನು ಗಣೇಶ್ ಮೀಪುಗುರಿ. ನಾವು ಕಲ್ಚರ್ ಕಮಿಟಿ ಇಲ್ಲಿ ಆಫೀಸ್ ಇದೆ, ಅಡ್ಮಿನಿಸ್ಟ್ರೇಷನ್ ಆಫೀಸ್. ಅದೇ ರೀತಿ ನಮಗೆ 4 ಸ್ಟೇಜ್ ಇದೆ: ಸ್ಟೇಜ್ 1, ಸ್ಟೇಜ್ 2, ಸ್ಟೇಜ್ 3, ಸ್ಟೇಜ್ 4. ಸ್ಟೇಜ್ 1ನಲ್ಲಿ ದೊಡ್ಡ ಪ್ರೋಗ್ರಾಮ್ ನಡೀತಾ ಇದೆ. ಅದೇ ರೀತಿ ಸಣ್ಣ ಕಾರ್ಯಕ್ರಮಗಳು ಸ್ಟೇಜ್ 2 ನಡೀತಾ ಇದೆ. ಅದೇ ರೀತಿ ಸ್ಟೇಜ್ 3ಯಲ್ಲಿ ಯಕ್ಷಗಾನ ಕೂಟ ನಡೀತಾ ಇದೆ. ಸ್ಟೇಜ್ 4ರಲ್ಲಿ ನಮ್ಮ ಭಜನೆ, ಅಖಂಡ ಭಜನೆ ನಡೀತಾ ಇದೆ ಅಲ್ಲಿ.
ಭಜನೆ.
ಅದೇ ರೀತಿ ಈ ನಮ್ಮ ಈ ಕಾರ್ಯಕ್ರಮದ ಫುಲ್ ಕಂಟ್ರೋಲ್ ಇದೆ ಅಡ್ಮಿನಿಸ್ಟ್ರೇಷನ್ ಆಫೀಸ್ ಇಲ್ಲಿ, ಕಲ್ಚರಲ್ ಕಮಿಟಿ ಆಫೀಸಲ್ಲಿ. ನಮ್ಮ ಪ್ರೋಗ್ರಾಮ್ ಯಾರು ಪ್ರೋಗ್ರಾಮ್ ಮಾಡ್ತಾರೆ ಅವರು ಸೀದಾ ಬಂದು ಬರ್ಬೇಕು ನಮಗೆ ಇಲ್ಲಿ ಬಂದು ಫಸ್ಟು ರಿಪೋರ್ಟ್ ಮಾಡಬೇಕು, ರಿಜಿಸ್ಟರ್ ಮಾಡಬೇಕು.
ರಿಜಿಸ್ಟರ್
ರಿಜಿಸ್ಟರ್ ಮಾಡಿದ ಮೇಲೆ ಇಲ್ಲಿಂದ ನಮಗೆ ಸ್ಟೇಜ್ 1ಗೆ ಇಲ್ಲ ಸ್ಟೇಜ್ 2ಗೆ ರಿಪೋರ್ಟ್ ಹೋಗ್ತದೆ. ಆದ ಮೇಲೆ ನಾವು ಅರ್ಧ ಗಂಟೆ ಮೊದಲು ಅಲ್ಲಿ ರಿಪೋರ್ಟ್ ಮಾಡ್ಲಿಕ್ಕೆ ಆಗ್ತವೆ. ಆಗ ನಮಗೆ ಕರೆಕ್ಟ್ ಟೈಮ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಸರಿ ಆಗ್ತದೆ. ಯಾಕೆ ನಮ್ಮ ಈ ಕಲ್ಚರಲ್ ಕಮಿಟಿಲಿ 120 ಜನರ ಫುಲ್ ಟೀಮ್ ಇದೆ. ನಮಗೆ ಡೈಲಿ 3 ಶಿಫ್ಟ್ ಇದೆ. 7ರಿಂದ 1 ಗಂಟೆ, 1ರಿಂದ 6 ಗಂಟೆ, 6ರಿಂದ ರಾತ್ರಿ 12 ಗಂಟೆವರೆಗೆ, ಟಿಲ್ ಲಾಸ್ಟ್ ಪ್ರೋಗ್ರಾಮ್ವರೆಗೆ. ಹಾಗೆ ಇಲ್ಲಿ ಇವರು ಈಗ ಎಲ್ಲ ಇದುವರೆಗೆ ಎಲ್ಲ ಪ್ರೋಗ್ರಾಮ್ ಕೂಡ ಬಹಳ ಯಶಸ್ವಿ.
ಬಹಳ ಯಶಸ್ವಿಯಾಗಿ ನಡೀತಿದೆ. ನಿಮ್ಮ ನಿರೀಕ್ಷೆಗೆ ಮೀರಿ ಯಶಸ್ವಿಯಾಗಿ ನಡೀತಾ ಇದೆ. ಏನು ಕನ್ಫ್ಯೂಷನ್ಸ್ ಇಲ್ಲ?
ಯಾವುದೇ ಕನ್ಫ್ಯೂಷನ್ ಇಲ್ಲ. ಎಲ್ಲ ಪ್ರೋಗ್ರಾಮ್ ಮಾಡ್ಲಿಕ್ಕೆ ಬಂದವರು ಸಹ ಕೂಡ ಹ್ಯಾಪಿ ಆಗಿದ್ದಾರೆ.
ಸೊ ಅವರಿಗೆ ಏನು ನೆರವು ಬೇಕೋ ಅದನ್ನು ನೀವು ಕೊಡ್ತೀರಿ.
ಯಾವ ಸಪೋರ್ಟ್ ಬೇಕಾದ್ರೆ ಇಲ್ಲಿಂದ ಕೊಡ್ತಾರೆ. ಅದೇ ರೀತಿ ಅವರಿಗೆ ಯಾವ ಫುಡ್ಡಿನ ಇದ್ರೂ ಸಹ ಯಾವುದೇ ಕಮ್ಮಿ ಮಾಡಲ್ಲ. ಅವರಿಗೆ ಬೇಕಾದ ಎಲ್ಲ ಫೆಸಿಲಿಟಿ, ಫುಡ್ ಇಂದ ಹಿಡಿದು ನೀರಿಂದ ಹಿಡಿದು ಎಲ್ಲ ಹೆಲ್ತ್ ಎಲ್ಲ ಎಲ್ಲ ಫುಲ್ ನಾವು ಸಪೋರ್ಟ್ ಮಾಡ್ತಿದ್ದೇವೆ ಇಲ್ಲಿ.
ಧನ್ಯವಾದಗಳು.
ತುಂಬಾ ಧನ್ಯವಾದಗಳು.
ನಮಸ್ಕಾರ. ನಿಮ್ಮ ದೃಷ್ಟಿಯಲ್ಲಿ ಕರಸೇವೆ ಅಥವಾ ಶ್ರಮದಾನ ಅಥವಾ ಸ್ವಯಂ ಸೇವೆ ಅಂದರೆ ಏನು?
ಸ್ವಯಂ ಸೇವಕರಲ್ಲಿ ಈಗ ಹೇಳಿ ಕೆಲವರು ಕೇಳ್ತಾರೆ ನನ್ನಲ್ಲಿ, ನಿಮಗೆ ಏನು ಸಿಗುತ್ತೆ, ಇಷ್ಟೆಲ್ಲ ಕೆಲಸ ಮಾಡ್ತೀರಲ್ಲ, ಏನು ನಿರೀಕ್ಷೆ ಮಾಡ್ತೀರಿ ಅಂತ. ಆ್ಯಕ್ಚುಲಿ ಸ್ವಯಂ ಸೇವಕರು ಅಂದರೆ ಯಾವುದೇ ಫಲವನ್ನು ನಿರೀಕ್ಷೆ ಮಾಡಿ ನಾವು ಕೆಲಸ ಮಾಡುವುದಲ್ಲ. ಆ್ಯಕ್ಚುಲಿ ಇದು ಯಾವ ರೀತಿ ಅಂದರೆ, ನಾವು ಮನೆಯಲ್ಲಿ ನಮಗೆ ಬೇಕಾಗಿ ಏನು ಕೆಲಸ, ಮನೆಯವರಿಗಾಗಿ ಏನು ಕೆಲಸ ಮಾಡ್ತೀವಿ, ಮನೆಯವರಿಗಾಗಿ ಕೆಲಸ ಮಾಡುವಾಗ ನಾವು ಯಾವುದೇ ಫಲವನ್ನು ನಿರೀಕ್ಷೆ ಮಾಡುವುದಿಲ್ಲ. ನಮ್ಮ ಸ್ವ ಇಚ್ಛೆಯಿಂದ ಮಾಡುವಂಥ, ಪ್ರೀತಿಯಿಂದ ಮಾಡುವಂಥ. ಅದೇ ರೀತಿ ಇಲ್ಲಿ ಸ್ವಯಂ ಸೇವಕರು ಕೂಡ ಈ ರೀತಿಯಲ್ಲಿ ನಾವು ಏನು ಕೆಲಸ ಮಾಡ್ತೀವಿ, ಸೇವೆ ಮಾಡ್ತೇವೆ, ಇಲ್ಲಿ ಕೂಡ ನಾವು ಯಾರಿಂದಲೂ ಏನನ್ನು ನಾವು ನಿರೀಕ್ಷೆ ಮಾಡುವುದಿಲ್ಲ.
ಇಲ್ಲಿ ನಾವು ಸ್ವ ಇಚ್ಛೆಯಿಂದ, ನಮ್ಮ ಸ್ವ ಇಂಟ್ರೆಸ್ಟಿಂದ ಮಾಡುವಂಥದ್ದು ಭಗವಂತನ ಸೇವೆ ಅಂತ. ಆ ಭಗವಂತನಲ್ಲಿ ಪ್ರೀತಿ ಇಟ್ಟು, ಭಕ್ತಿ ಇಟ್ಟು ಮಾಡುವಂಥ. ಆಗ ನಮಗೆ ಎಷ್ಟು ಕೆಲಸ ಮಾಡಿದ್ರು ಕೂಡ ಒಂದು ಸ್ಫೂರ್ತಿ ಸಿಗ್ತದೆ, ಇನ್ನೂ ಕೆಲಸ ಮಾಡುವ, ಇನ್ನೂ ಕೆಲಸ ಮಾಡುವ. ಅದು ಎಲ್ಲಿಂದ ಬರುತ್ತೆ ಅಂತ ಗೊತ್ತಾಗಲ್ಲ. ಆ ಒಂದು ಇಂಟ್ರೆಸ್ಟ್, ಆ ಸ್ಫೂರ್ತಿ ಎಲ್ಲಿಂದ ಬರುತ್ತೆ ಅಂತ ಗೊತ್ತಾಗಲ್ಲ.
ಸೊ ನಿಮ್ಮ ದೃಷ್ಟಿಯಲ್ಲಿ ಸಮಾಜ ಅಂತ ಹೇಳೋದು ಒಂದು ದೊಡ್ಡ ಮನೆ.
ಹೌದೌದು.
ನಿಮ್ಮ ಸ್ವಂತ ಮನೆ ಇದ್ದಾಗೆ ಇದೊಂದು ದೊಡ್ಡ ಮನೆಯಲ್ಲಿ ನೀವು ಕೆಲಸ ಮಾಡುವ ಫೀಲಿಂಗ್.
ಹೌದು, ಖಂಡಿತವಾಗಿ. ಯಾಕಂದ್ರೆ ನಾವು ಒಳಗಿಂದ, ಅದು ನಮ್ಮ ಹೃದಯದಿಂದ ಬರುವಂಥದ್ದು.
ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿ.
ನಾನು ಕಿರಣ್ ಕಲಾಂಜಲಿ, ರಂಗ ಕಲಾವಿದ. ಒಂದು ಸುಮಾರು ಒಂದು 35 ವರ್ಷದಿಂದ ನಾನು ಸ್ಟೇಜ್ ಆರ್ಟಿಸ್ಟ್ ಆಗಿದ್ದೇನೆ. ಸುಮಾರು ನಾಟಕ ಮಾಡಿದ್ದೇನೆ. ಈಗ ಇತ್ತೀಚೆಗೆ ನಾನು ಏಕವ್ಯಕ್ತಿ ನಾಟಕ ಅಂತ ಮಾಡ್ತಾ ಇದ್ದೇನೆ.
ಯಾವುದರ ವಿಷಯದಲ್ಲಿ?
ಅದು ದುರ್ಯೋಧನನ ಕ್ಯಾರೆಕ್ಟರ್. ಒಂದು ಅರ್ಧ ಗಂಟೆಯ ನಾಟಕ. ಆ ಕುರುಕ್ಷೇತ್ರ ಕೊನೆಯ ಒಂದು ರಂಗ ಅದು. ಅದನ್ನು ಈಗ ಸುಮಾರು ಸ್ಟೇಜಲ್ಲಿ ಮಾಡಿದ್ದೇನೆ. ಜೊತೆಗೆ ನಾನು ಯಾವುದು ಡ್ರಾಯಿಂಗ್ ಆರ್ಟಿಸ್ಟು ಕೂಡ, ಚಿತ್ರ ಕಲಾವಿದ ಕೂಡ. ಅದನ್ನೆರಡನ್ನು ಕೂಡ ಅದರ ಒಂದು ಹಾಬಿಯಾಗಿ, ಹವ್ಯಾಸವಾಗಿ ತಗೊಂಡು ಹೋಗ್ತಾ ಇದ್ದೇನೆ. ನನ್ನ ಪ್ರೊಫೆಷನಲ್ ಬೇರೆ, ನಾನು building designer, 3D designer.
Thank you. ನಮಸ್ಕಾರ ಗಣೇಶ್ ಅವರೇ.
ನಮಸ್ತೆ.
ನೋಡಿ, ಸ್ವಯಂ ಸೇವಕರಾಗಿ ನೀವು ಹಲವು ದಿವಸದಿಂದ ದುಡಿತಾ ಇದ್ದೀರಿ, ದೇವಸ್ಥಾನದ Brahmakalashotsavaದಲ್ಲಿ ಭಾಗವಹಿಸ್ತಾ ಇದ್ದೀರಿ.
ಹೌದು.
ಒಂದು ಸ್ವಯಂ ಸೇವೆ ಅಥವಾ ಕರಸೇವೆ ಅಥವಾ ಶ್ರಮದಾನ ಅಂದ್ರೆ ಏನು, ಅದರಿಂದ ಏನು ಸಮಾಜಕ್ಕೆ ಪ್ರಯೋಜನ ಆಗುತ್ತೆ ನಿಮ್ಮ ದೃಷ್ಟಿಯಲ್ಲಿ ಹೇಗೆ?
ಸ್ವಯಂ ಸೇವಕ, ಸ್ವಯಂ ಸೇವೆ ಅಂದರೆ ತನ್ನ ಸ್ವಂತಕ್ಕೆ ಏನಿಲ್ಲ, ಎಲ್ಲ ಸಮಾಜಕ್ಕೆ, ಸರ್ವಸ್ವವನ್ನು ನಾವು ಸಮಾಜಕ್ಕೆ ಕೊಡ್ತೇವೆ. ಈ ಸಮಾಜಕ್ಕೆ ನಾವು ಕೊಡುವಾಗ ಅಲ್ಲೊಂದು ಒಗ್ಗಟ್ಟು ಬೆಳೀತದೆ. ಎಲ್ಲರೂ ಸ್ವಯಂ ಸೇವಕರಂದ್ರೆ ಹಾಗೆ ಆ ಒಗ್ಗಟ್ಟಿನಲ್ಲಿ ಒಂದು ಶಕ್ತಿ ಬೆಳೀತದೆ. ನಮ್ಮ ಮನಸ್ಸಿರುವ ಎಲ್ಲ ಕಾಮ, ಕ್ರೋಧ, ಮತ್ಸರ, ಮದ ಮತ್ಸರಗಳು ಅದು ನಮ್ಮ ಮನಸ್ಸಿಂದ ದೂರ ಆಗ್ತದೆ.
ಮತ್ಸರ, ಮದ, ಕಡಿಮೆ ಆಗ್ತದೆ.
ನಮಗೆ ಒಂದೇ ಶ್ರದ್ಧೆ, ಸಮಾಜ, ಸಮಾಜಕ್ಕಿರುವ ಸೇವೆ. ಅಲ್ಲಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡ್ತೇವೆ. ಇಲ್ಲಿ ನಾವು ಬೆಳಗ್ಗೆ 7ರಿಂದ ರಾತ್ರಿ 12 ತನಕ ಪ್ರತಿಯೊಬ್ಬ ಸ್ವಯಂ ಕೆಲಸ ಮಾಡ್ತಾರೆ. ಯಾರ ಹತ್ರ ನಿನ್ನ ಹತ್ರ ನೀರು ಕುಡ್ದಿದ್ದೆ ಕೇಳಿಲ್ಲ, ಊಟ ಮಾಡಿದೆ ಕೇಳಿಲ್ಲ, ನಿನಗೇನೋ ಏನಿಲ್ಲ, ಎಲ್ಲ ನಾವು ಸಮಾಜಕ್ಕೆ ಕೊಡೋಣ. ಎಲ್ಲವೂ ನಾವು ಊಟ ಮಾಡದಿದ್ರು ನಮ್ಮ ಒಳಗೆ ನಾವು ಅದನ್ನು ಸಹಿಸಿಕೊಳ್ತೇವೆ. ಯಾಕೆಂದರೆ ಇದು ನನ್ನಂಥ ಸಾವಿರ ಸ್ವಯಂ ಸೇವಕರಿಂದ ನಡೆಯುವಂಥ ಒಂದು ಕಾರ್ಯಕ್ರಮ. ಹಲವು ಸಾವಿರ ಸ್ವಯಂ ಸೇವಕರಿಂದ ಇಷ್ಟೊಂದು ವಿಜೃಂಭಣೆ ಆದಂಥ ಒಂದು ಕಾರ್ಯಕ್ರಮ ನಡಿಬೇಕಿದ್ರೆ ಪ್ರತಿಯೊಬ್ಬ ಸ್ವಯಂ ಸೇವಕರಲ್ಲೂ ಫಲಾಪೇಕ್ಷೆ ಇಲ್ಲ ಅಂತ ಸ್ವಯಂ ಸೇವಕನಾಗಿರ್ಬೇಕು. ಆದ್ರೆ ಮಾತ್ರ ಈ ಒಗ್ಗಟ್ಟು, ಇಷ್ಟು ದೊಡ್ಡ ಒಗ್ಗಟ್ಟು ನಮಗೆ ಸೃಷ್ಟಿಗೆ ಸಾಧ್ಯ. ಅದು ಮಾತ್ರ ನಾನು ಸ್ವಯಂ ಸೇವಕರಲ್ಲಿ ಕಾಣುವಂಥದ್ದು.
നിത്യം നിത്യം ജപോ ജപോ.